ನಮಸ್ಕಾರ ಎಲ್ರಿಗೂ. ಇವತ್ತು ನಾಟಿ ಕೋಳಿ ಚಾಪ್ಸ್ ಹೆಂಗೆ ಮಾಡೋದು ಅಂತ ಕಂಪ್ಲೀಟಾಗಿ ವಿಡಿಯೋ ಸಿಗುತ್ತೆ. ಆ್ಯಂಡ್ ಏನಾದ್ರು ಸ್ಪೆಷಲ್ ಇದೆಯಾ ಮಮ್ಮಿ ನಾಟಿ ಕೋಳಿ ಚಾಪ್ಸ್?
ಹಾಂ, ಸ್ಪೆಷಲ್ ಇದೆ.
ಸ್ಪೆಷಲ್, ನಾರ್ಮಲ್ ಆಗಿಂತ ಇವತ್ತು ಸ್ಪೆಷಲ್ ಆಗಿರುವಂಥ ವಿಡಿಯೋ ಸಿಗುತ್ತೆ ನಾಟಿ ಕೋಳಿ ಚಾಪ್ಸ್. ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾರೆ. ಸೊ ಫಾಲೋ ಮಾಡಿ ಆ್ಯಂಡ್
ಸಬ್ಸ್ಕ್ರೈಬ್ ಮಾಡಿ.
ಜೋರಾಗಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. Thank you. ಜೋರಾಗಿ ಕಟ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ಊರಿಗೆ ಚಿಕನ್. ಸೊ ನಾಟಿ ಕೋಳಿ ಚಾಪ್ಸ್, ಇವತ್ತು ನಾಟಿ ಕೋಳಿ ಚಾಪ್ಸ್ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ಪ್ರಿಪೇರ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಆ್ಯಂಡ್ ಹೇಳು ಮಮ್ಮಿ.
ಬೆಳ್ಳುಳ್ಳಿ, ಶುಂಠಿ.
ಒಂದು ನಿಮಿಷ, ಒಂದು ನಿಮಿಷ. ಹಾಂ.
ಚಿಲ್ಲಿ ಪೌಡ್ರು, ಸ್ವಲ್ಪ ಮೆಣಸು, ಆಮೇಲೆ ಚಕ್ಕೆ ಲವಂಗ.
ಓಕೆ.
ಇಷ್ಟೇ, ಕೊತ್ತಂಬರಿ, ಪುದೀನ.
ಕೊತ್ತಂಬರಿ, ಪುದೀನ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಂಡಿದ್ದೀರಾ. ಸೊ ಇವಾಗ ನೆಕ್ಸ್ಟ್ ಪ್ರೊಸೀಜರು?
ಪ್ರೊಸೀಜರ್ ಏನಿಲ್ಲ, ಇದನ್ನೆಲ್ಲ ದಪ್ಪ ದಪ್ಪ ರುಬ್ಕೊಳ್ಳೋದು, ತುಂಬ ನುಣ್ಣಗೆ ಮಾಡಬಾರ್ದು.
ಓಕೆ, ದಪ್ಪ ದಪ್ಪ.
ಚಿಕನ್ ಚಿಕನ್ ಕೂಗಿಸ್ಬಿಟ್ಟು, ಚಿಕನ್ ಕೂಗಿಸ್ಬಿಟ್ಟು, ಆಮೇಲೆ ಒಂದ್ಸಲಿ ಕೂಗಿಸಿ, ಆಮೇಲೆ ಫ್ರೈ ಥರ ಇದನ್ನ ಎಲ್ಲ ರುಬ್ಬಿರೋದನ್ನೆಲ್ಲ ಹಾಕಿ ಫ್ರೈ ಮಾಡೋದಷ್ಟೇ.
ಹೇಳಿ ಹೇಳಿ. ಫ್ರೈ ಮಾಡೋದು. ಓಕೆ, ಸೊ ನೆಕ್ಸ್ಟ್ ಪ್ರೊಸೀಜರ್ ತೋರಿಸ್ತೀವಿ. ಇದನ್ನೆಲ್ಲ ರುಬ್ಕೊಂಡು ಯಾವ ರೀತಿ ಮಾಡೋದು ಅಂತೆಲ್ಲ ಇದ್ರು ನೆಕ್ಸ್ಟ್ ಪ್ರೊಸೀಜರ್ ಗೊತ್ತಾಗುತ್ತೆ ನಿಮಗೆ. ಸೊ ನಾಟಿ ಕೋಳಿ ಚಿಕನ್ ಚಾಪ್ಸ್ ಸಖತ್ತಾಗಿರುತ್ತೆ. ನಾನು ತುಂಬ ಸತಿ ನಮ್ಮ ತಾಯಿ ಮಾಡಿದ್ದಾರೆ. ಸೊ ಈ ವಿಡಿಯೋ ಮಾಡ್ತಿರೋದು ಈ ಥರ ಟೇಸ್ಟಿಯಾಗಿ ಮಾಡಿಕೊಂಡು ನೀವು ತಿನ್ನಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಒಂದು ನಿಮಿಷ, ಹೇಳು ಮಮ್ಮಿ.
ಜಾಸ್ತಿ ನಾನು ಅದನ್ನ ಜಾಸ್ತಿ ನಾನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ. ಮನೇಲಿ ಮಾಡಿರೋಂಥ ಚಿಲ್ಲಿ ಪೌಡ್ರ್ ಇದು. ನಾನು ತಯಾರು ಮಾಡಿರೋಂಥನೇ ಮೆಣಸಿನ್ಕಾಯಿದು ಚಿಲ್ಲಿ ಪೌಡ್ರು. ಇದು ಖಾರ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡಿ ಮಾಡ್ಕೊಂಡಿರೋದು. ಯಾಕೆಂದರೆ ಚಿಲ್ಲಿ ಇದನ್ನ ಹಾಕೋದ್ರಿಂದ ರೆಡ್ಡಿಶ್ ಆಗಿ ಬರುತ್ತೆ ಚಾಪ್ಸು.
ಹೌದಾ?
ಹಾಂ.
ಟೇಸ್ಟು?
ಟೇಸ್ಟು ಚೆನ್ನಾಗಿರುತ್ತೆ.
ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸೊ ಅಂದರೆ ಇದನ್ನ ನೀವೇ ಮನೇಲಿ ಮಾಡಿರೋದು?
ಮಾಡಿರೋದು.
ಮಾಡಿರೋ ಅಂತ ಪುಡಿ, chilli powder.
ಪುಡಿ. Chilli powder.
Super. So ನೋಡೋಣ ಸ್ನೇಹಿತರೆ, ನೆಕ್ಸ್ಟು ಬಂದು ನಾಟಿ ಕೋಳಿ ಚಾಪ್ಸ್ ಯಾವ ರೀತಿ ಮಾಡ್ತೀವಿ, ಯಾವ ರೀತಿ ಪ್ರೊಸೀಜರ್ ಇದೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಸಿಗುತ್ತೆ. And wait and see. So ಲಾಸ್ಟಲ್ಲಿ ಟೇಸ್ಟು ಕೂಡ ಹೆಂಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಓಕೆ. ಹಾಂ.
ಇದು ಚಿಕನ್ ಚಾಪ್ಸ್ಗೆ ಮೆಣಸು, ಚಕ್ಕೆ ಲವಂಗ, ಚಿಲ್ಲಿ ಪೌಡ್ರು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ.
ಇಷ್ಟು.
ಇಷ್ಟನ್ನ ಹಾಕೊಂಡು ತುಂಬ ನುಣ್ಣಗೆ ರುಬ್ಬಾರ್ದು.
ಎಷ್ಟು, ಯಾವ ಥರ?
ಸ್ವಲ್ಪ ದಪ್ಪ ದಪ್ಪ ಇರಬೇಕು.
ದಪ್ಪ ದಪ್ಪ ಇರಬೇಕಾ? ಓಕೆ.
ನೀರು ಹಾಕ್ಬಾರ್ದು.
ನೀರು ಹಾಕ್ಬಾರ್ದಾ? ಹಾಂ, ಹೇಳು ಹೇಳು ಮಮ್ಮಿ.
ಇಷ್ಟು ದಪ್ಪ ಇರಬೇಕು, ಸ್ವಲ್ಪ ಸ್ವಲ್ಪ ಲೈಟಾಗಿ ಹಾಕಿ.
ಏನಾದ್ರು ಅದೇ ರುಬ್ಬಕಾದ್ರೆ ಸ್ವಲ್ಪ ರುಬ್ಲಿ ಕ್ಲೀನಾಗಿ ಆಗಲಿಲ್ಲ ಅಂದರೆ ಸ್ವಲ್ಪ ಲೈಟಾಗಿ ನೀರು ಹಾಕೋಬೇಕಲ್ವಾ? ಹಾಂ ಹಾಂ.
ವಾಶ್ ಮಾಡ್ತಾ ಇದ್ದೀವಿ ನಾಟಿ ಕೋಳಿನ ಫ್ರೆಶ್ ಆಗಿ ವಾಶ್ ಮಾಡಿ ನೆಕ್ಸ್ಟು ಒಲೆನ ಸ್ಟಾರ್ಟ್ ಮಾಡ್ತೀವಿ ಈಗ. So I am waiting. Prepare ಮಾಡ್ತಾ ಇದ್ದಾರೆ ನಮ್ಮಮ್ಮ, ಎಲ್ಲ ವಾಶ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಈಗ ಚಿಕನ್ ಚಾಪ್ಸ್, ನಾಟಿ ಕೋಳಿ ಚಿಕನ್ ಚಾಪ್ಸ್ ರೆಡಿ ಆಗ್ತಾ ಇದೆ. ಸೊ ಒಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಪಾತ್ರೆ ಇಟ್ಟಿದ್ದಾರೆ.
ಪಾತ್ರೆ ಇಟ್ಟಿದ್ದಾರೆ. ಯಾಕೆ ಮಮ್ಮಿ, ಎಷ್ಟು ಮಮ್ಮಿ ಎಣ್ಣೆ?
ಒಂದು 10 ಗ್ರಾಮ್ ಅಷ್ಟು ಸಾಕು.
10 ಗ್ರಾಮ್ ಅಷ್ಟು ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕೊಂಡು ಏನೇನು ಇಂಗ್ರೀಡಿಯೆಂಟ್ಸ್ ಇಲ್ಲಿ ತೋರಿಸ್ ಮಮ್ಮಿ.
ಈರುಳ್ಳಿ, tomato, capsicum.
ಈರುಳ್ಳಿ, tomato, Capsicum. So ಮೂರನ್ನ ಹಾಕೋಬೇಕು. ಮೂರನ್ನ ಹಾಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಒಲೆ ನಾಟಿ ಕೋಳಿ ಚಾಪ್ಸ್ ಸಕ್ಕತ್ತಾಗಿರುತ್ತೆ. ಸೊ ಫೈನಲ್ ಆಗಿ ರೆಡಿ ಆದ್ಮೇಲೆ ಇದು ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ.
ಕ್ಯಾಪ್ಸಿಕಮು ಎಲ್ಲ ಹಾಕಿದ್ವಿ.
ಎಲ್ಲ ಹಾಕಿ ಲೈಟಾಗಿ ಮಿಕ್ಸ್ ಮಾಡಿಕೊಂಡು
ಚಿಕನ್ ಹಾಕೋದು.
ಓಕೆ. ಇದಕ್ಕೆ ಇಷ್ಟೇನಾ ಮಮ್ಮಿ?
ಮಸಾಲೆ ಹಾಕಬೇಕು.
ಮಸಾಲೆ ಹಾಕ್ಬೇಕು, ಮಸಾಲೆ ಹಾಕ್ಬೇಕು. ಹಾಂ, ಒಂದು ಸ್ಪೂನಷ್ಟು ಕಲ್ಲುಪ್ಪು ಟೇಸ್ಟ್ಗೆ. ಟೇಸ್ಟ್ ಬೇಕೇ ಬೇಕಲ್ಲ, ಟೇಸ್ಟ್ ಇಲ್ಲ ಅಂದ್ರೆ ಹೆಂಗೆ ತಿನ್ನೋದು? ಹ್ಞೂ, ಶಿಸ್ತಾಗಿ ಕೂತ್ಕೊಂಡು ಹಾಕಿ. ಹಾಂ, ನೆಕ್ಸ್ಟ್ ಏನು ಮಮ್ಮಿ ಪ್ರೊಸೀಜರ್?
ಪ್ರೊಸೀಜರ್ ಏನಿಲ್ಲ, ಇವಾಗ ಇದು ಒಂದು ಸ್ವಲ್ಪ ನೀರು ಬಿಟ್ಕೋಬೇಕು. ನೀರು ಬಿಟ್ಕೊಂಡಿದ ತಕ್ಷಣ ಮಸಾಲೆ ಹಾಕ್ಬಿಟ್ಟು ಆ ಮಸಾಲೆಲೇ ಅದು ಬೇಯಬೇಕು.
ಓಕೆ.
ಇದು ದಪ್ಪ ಅಂತ ರುಬ್ಬಿರೋಂಥದ್ದು ಚಿಲ್ಲಿ ಪೌಡ್ರು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ ಲವಂಗ.
ಈ ಥರ ದಪ್ಪ ರುಬ್ಕೋಬೇಕು.
ದಪ್ಪ ರುಬ್ಕೋಬೇಕು, ಜಾಸ್ತಿ ನುಣ್ಣಗೆ ಮಾಡಬಾರ್ದು. ಈ ಥರ.
ಯಾಕೆ ದಪ್ಪ ರುಬ್ಕೋಬೇಕು?
ಅದು ಗ್ರೇವಿ ಥರ ಕಾಣಬೇಕು, ಚಿಕನಲ್ಲಿ ಕಾಣಬೇಕು.
ಹ್ಞೂ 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 ಮಿಕ್ಸ್ ಮಾಡ್ಬೇಕಾ?
ಹ್ಞೂ.
ಎಲ್ಲ ಸಖತ್ತ ಬಂದೈತಲ್ಲ ಮಮ್ಮಿ.
ಇಷ್ಟೇ. ಇದನ್ನ ನೀವು ಮೂರು
ಮೂರು ಕೂಗ.
ಇದನ್ನ ಹೇಳ್ತೀನಿ.
ಹಾಂ, ಹೇಳು ಮಮ್ಮಿ.
ಇರು, ಏನೋ ಒರ್ಸ್ಕೊತೀನಿ.
ಒರ್ಸ್ಕೋ, ಕೆಳಗಡೆ ಕೂತ್ಕೋ.
ನಮ್ಮನೇಲೇ ಆದಂಥ ಚಿಕನ್ ಮಸಾಲ ನಾನು ರೆಡಿ ಮಾಡ್ಕೊಂಡು ಹಾಕಿದ್ದೀನಿ. ಆದ್ರೂ ಟೇಸ್ಟ್ಗೋಸ್ಕರ ಇದು ತೇಜು ಮಸಾಲ ಸ್ವಲ್ಪ ಲೈಟಾಗಿ ಸ್ವಲ್ಪ ಪೌಡ್ರ್ ಹಾಕ್ತೀನಿ ಅಷ್ಟೇ.
ಹಾಂ, ಲೈಟಾಗಿ.
ಲೈಟಾಗಿ ಹಾಕ್ತೀನಿ. ಆಮೇಲೆ ಈ ನೀವು ಏನೇ ಒಂದು ಅಡುಗೆಗಳು ಮಾಡಿದಾಗ ಲಾಸ್ಟ್ ಮೂಮೆಂಟಲ್ಲಿ ಸಾರ್ಗೊಂದು ಬಿಟ್ಬಿಟ್ಟು ಫ್ರೈ ಐಟಮ್ ಆಗಿರ್ಬೋದು, ಚಿಲ್ಲಿ ಚಿಕನ್ ಆಗಿರ್ಬೋದು, ಬೇರೆ ಏನೇ ಒಂದು ಚಿಕನ್ ಐಟಮ್ ಮಾಡಿದ್ರು ಸ್ವಲ್ಪ ಸಣ್ಣಕ್ಕೆ ಉತ್ತರಿಸಿ ಪುದೀನ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದು ಟೇಸ್ಟೇ ಒಂಥರ ಬೇರೆ ಚೆನ್ನಾಗಿರುತ್ತೆ.
ಹೌದಾ?
ಹೀಗಾಗಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಪುದೀನ ಕೊತ್ತಂಬರಿ ಸೊಪ್ಪು ಸಣ್ಣ ಉತ್ತರಿಸಿ
ಲೈಟಾಗಿ ಉದುರಿಸ್ಬಿಟ್ಟು ಹಾಕ್ಬೇಕು ಫೈನಲ್ ಆಗಿ. ಯಾವುದಕ್ಕೆ ಆಗಲಿ, ಸಾಂಬಾರ್ ಆಗಲಿ, ಬಿರಿಯಾನಿ ಆಗಲಿ, ಬಿರಿಯಾನಿ ಆಗಲಿ, ಚಾಪ್ಸ್ ಆಗಲಿ, ಯಾವುದಕ್ಕೆ ಆಗಲಿ.
ಮುಚ್ಚುತ್ತೀನಿ. ಈ ಥರ ತಿರುಗಿಸ್ಬಿಟ್ಟು ಮೂರು ಕುಗ್ಸೋದಷ್ಟೇ. ನೋಡಿ, ಈ ಥರ ಇದೆ.
ಸಕ್ಕತ್ತಾಗ್ ಬಂದೈತೆ ಮಮ್ಮಿ ಕಲರ್. ಕಲರ್ ನೋಡ್ತಿದ್ದಂಗೆ ಟೇಸ್ಟ್ ಹೇಳ್ಬಿಡ್ಬೋದು ಮಮ್ಮಿ.
ಅದು ಎಲೆ ಮೇಲೆ ಹಾಕೊಂಡು ಚೆನ್ನಾಗಿ.
ಮೂರು ಕುಗ್ಗ. ಓಕೆ, ಸೊ ಫೈನಲ್ ಆಗಿ ಚಿಕನ್ ಚಾಪ್ಸ್, ನಾಟಿ ಕೋಳಿ ಚಿಕನ್ ಚಾಪ್ಸ್ ರೆಡಿ ಆಗಿದೆ. ಕಲರೇ ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನು ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಅಂತ ನಂಗೆ ಗೊತ್ತು. ಆ್ಯಂಡ್ ಫೈನಲ್ ಆಗಿ ರೆಡಿ ಆದಮೇಲೆ ಅದ್ರದ್ದು ಕೂಡ ಟೇಸ್ಟ್ ಮಾಡಿ, ನಾಟಿ ಕೋಳಿ ಚಾಪ್ಸ್ದು ಟೇಸ್ಟ್ ಮಾಡಿ ನಿಮಗೆ ಫೀಡ್ಬ್ಯಾಕ್ ಕೊಡ್ತೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಥರ ಅಡುಗೆ ಮಾಡಿಕೊಂಡು, ಫಸ್ಟ್ ಕ್ಲಾಸ್ ಆಗಿರೋವಂಥ, ಟೇಸ್ಟಿಯಾಗಿರೋವಂಥ ಅಡುಗೆ ಮಾಡಿಕೊಂಡು ತಿನ್ನಿ. Thank you. So ನಾಟಿ ಕೋಳಿ ಚಾಪ್ಸ್ ಸಖತ್ತಾಗಿ ರೆಡಿ ಆಗಿದೆ. ಕಲರ್ ನೋಡಿ, ಸೂಪರ್ ಆಗಿದೆ. ಸೊ ಇದ್ರದ್ದು ಕೂಡ ಟೇಸ್ಟ್ ಹೇಳ್ತೀನಿ ಈಗ. ಹಾಕು. ಹಾಂ, ಸಾಕು ಸಾಕು, ಟೇಸ್ಟ್ ನೋಡಿ. ಹಾಂ, ಇವಾಗ ನಾಟಿ ಕೋಳಿ ಚಾಪ್ಸ್ ರೆಡಿ ಆಗಿದೆ. ನಾನು ಬರಲಿ ಮಮ್ಮ? ಚೆನ್ನಾಗಿ ಬಂದಿದೆ. ಸೀರಿಯಸ್ ಆಗಿ ಹೇಳ್ತೀನಿ, ಸೂಪರಾಗಿದೆ ನಾಟಿ ಕೋಳಿ ಚಾಪ್ಸು. ಡಿಫ್ರೆಂಟು ಟೇಸ್ಟು, ಸಕ್ಕತ್ತಾಗಿದೆ. ಈ ವಿಡಿಯೋನ ನೋಡಿ ಒಂದು ಸತಿ ಟ್ರೈ ಮಾಡಿ ತಿಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಂದು ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತೀರಿ. ಇದೇ ಥರ ವಿಡಿಯೋಗಳು ತುಂಬಾ ಬರುತ್ತೆ. ಸೊ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. Thank you so much.